Let's welcome ಕರಾವಳಿ ಕನ್ನಡತಿ Rakshitha Shetty. ಏನ್ ಹಾಕೋದು?
ತಾರೈ, ಕೆಂಪು ಹುಂಚಿ, ಹಸಿ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ.
ಕೆಂಪು? ಯಾವ ರಸ?
ಇವತ್ತೆ ಮೀನ್ದು ಬೇಕಾ?
ಆ, ನಿಮ್ಮ ಅಡುಗೆ
ಮನೆಗೆ ಬಂದ ಮೊದಲ ದಿನವೇ ಭರ್ಜರಿ ಟ್ವಿಸ್ಟ್.
ನಾ ಬಂದಿರೋ ಉದ್ದೇಶ ನೀವೊಬ್ರಿಗೆ ವಿದಾಯ ಹೇಳೋದಕ್ಕೆ.
ಸ್ವಾಗತ.
ಪರಸ್ಪರ ಚರ್ಚಿಸಿ.
ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ನಾನು ಇವಾಗ ರಿಬ್ಬನ್ ಕಟ್ ಮಾಡ್ತಾ ಇದ್ದೆಲ್ಲ ಕಡೆ.
ಬಿಗ್ ಬಾಸ್ ಸೀಸನ್ ಹನ್ನೆರಡು ಮೊನ್ನೆಯಷ್ಟೇ ಆರಂಭ ಆಗಿದೆ. ಬಿಗ್ ಬಾಸ್ ಸೀಸನ್ ಆರಂಭ ಆದ ಮೊದಲ ದಿನವೇ ಬಿಗ್ ಬಾಸ್ ಶೋ ಕರಾವಳಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಅದಕ್ಕೆ ಪ್ರಮುಖ ಕಾರಣ ನಿಮ್ಗೆ ಗೊತ್ತೇ ಇದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಕರಾವಳಿಯ ಹುಡುಗಿ Rakshitha Shetty ಕಾಣಿಸ್ಕೊಂಡಿದ್ರು. ಆದ್ರೆ ಬಿಗ್ ಬಾಸ್ ಮನೆ ಒಳಗೆ ಪ್ರವೇಶ ಮಾಡಿದ ಒಂದೇ ಗಂಟೆಯಲ್ಲಿ ಆಕೆಯನ್ನ ಎಲಿಮಿನೇಟ್ ಮಾಡಲಾಗಿದೆ. ಇದು ಕರಾವಳಿಯ ಮಂದಿಯನ್ನು ಮಾತ್ರವಲ್ಲದೆ ಕನ್ನಡಿಗರನ್ನ ಕೂಡ ಕೆರಳಿಸಿದೆ. ಆಕೆಯನ್ನ ಕೇವಲ ಒಂದು ಗಂಟೆಯಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸೋದಾದ್ರೆ ಯಾಕೆ ಆಕೆಯನ್ನ ಈ ಶೋಗೆ ಕರೆಸ್ಬೇಕಾಗಿತ್ತು? ಆಕೆಯನ್ನ ಕರೆದು ಅವಮಾನ ಮಾಡಿದಂತಲ್ವಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಆಕೆಯ ಕನ್ನಡ ಪ್ರೀತಿಯನ್ನ ನಾವು ಮೆಚ್ಚಬೇಕು. ಕನ್ನಡ ಬಂದವರೇ ಕನ್ನಡ ಮಾತನಾಡೋದಕ್ಕೆ ಹಿಂದೇಟ್ ಹಾಕ್ತಾರೆ. ಅದರಲ್ಲೂ ಕೂಡ ಕನ್ನಡದ ತಾರೆಯರು ಅಂತ ಗುರುತಿಸ್ಕೊಂಡವರು ಕನ್ನಡ ಮಾತನಾಡೋದೇ ಅಪರೂಪ ಅನ್ನೋ ಸಿಚುವೇಶನ್ ಇದೆ. ಅಂಥದ್ರಲ್ಲಿ ತಾನು ಮುಂಬೈನಲ್ಲಿ ಹುಟ್ಟಿ ಬೆಳೆದ್ರೂ ಕೂಡ, ಕನ್ನಡದ ಗಂಧ ಗಾಳಿ ಇಲ್ಲದೇ ಇದ್ರೂ ಕೂಡ, ಮಾತೃಭಾಷೆ ತುಳುವಾಗಿದ್ರು ಕೂಡ ಕನ್ನಡದ ಮೇಲಿನ ಪ್ರೀತಿಯಿಂದ ಆಕೆ ಕನ್ನಡವನ್ನ ಕಲಿತು ಕನ್ನಡದಲ್ಲಿ ವಿಡಿಯೋಸ್ ಅನ್ನ ಮಾಡ್ತಾ ಇದ್ದಾರೆ. ಅಂಥವರನ್ನ ಬೆಳೆಸ್ಬೇಕು. ಅದರ ಹೊರತಾಗಿ ಈ ರೀತಿ ಆಕೆಗೆ ಅವಮಾನ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಕನ್ನಡದ ಚಂದದ ಹಾಡೊಂದನ್ನ ಹಾಳು ಮಾಡಿ ಹಾಡಿದವರನ್ನ ನಾವು ವೈರಲ್ ಸ್ಟಾರ್ ಮಾಡ್ತೀವಿ, ಅವರನ್ನ ಕರೆದು ಸನ್ಮಾನ ಮಾಡ್ತೀವಿ. ಆದ್ರೆ ನಿಜವಾಗ್ಲೂ ಕನ್ನಡ ಪ್ರೀತಿಯಿಂದ ಅಂಥ ಬೇರೆ ಬೇರೆ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡುವವರಿಗೆ ನಾವು ಅವಮಾನ ಮಾಡ್ತೀವಿ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರಕ್ಷಿತಾ ನಿಜವಾಗ್ಲೂ ಕನ್ನಡ ಕಲಿತಾ ಇರೋದಕ್ಕೆ ನಾವೆಲ್ಲರೂ ಕೂಡ ಹ್ಯಾಟ್ಸ್ ಆಫ್ ಹೇಳಬೇಕು. ಜೊತೆಗೆ ಆಕೆಯಲ್ಲಿರುವಂತಹ ಮುಗ್ಧತೆ ಮೆಚ್ಚುವಂಥದ್ದು. ಹೀಗಿರುವಾಗ ಆಕೆಯನ್ನ ಕರೆದು ಅವಮಾನ ಮಾಡುವಂತಹ ಅವಶ್ಯಕತೆ ಏನಿತ್ತು? ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಆಕೆಯನ್ನ ಒಂದಷ್ಟು ಜನ ಟಾರ್ಗೆಟ್ ಮಾಡಿದ್ರು. ಹೋದ ಕೆಲವೇ ಹೊತ್ತಲ್ಲಿ ಆಕೆಯನ್ನ ಟಾರ್ಗೆಟ್ ಮಾಡಿದ ರೀತಿ ಕಂಡು ಬಂತು. ನಾಮಿನೇಷನ್ಗೆ ಹೆಸರನ್ನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಮಾಳು ನಿಪನಾಳ್ ಹಾಗೇನೆ ಸ್ಪಂದನಾ ಸೋಮಣ್ಣ ರಕ್ಷಿತಾ ಅವರ ಹೆಸರನ್ನ ತೆಗೆದುಕೊಳ್ಳಲಾಗತ್ತೆ. ರಕ್ಷಿತನನ್ನ ಯಾಕೆ ಆಯ್ಕೆ ಮಾಡಲಾಗಿದೆ ಅಂತ ಕಾರಣವನ್ನ ಕೊಡುವಂತಹ ಸಂದರ್ಭದಲ್ಲಿ ಆಂಕರ್ ಜಾಹ್ನವಿ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪಾಗಿ ಕನ್ನಡ ಮಾತನಾಡುವವರು ಅವಕಾಶವನ್ನ ಗಿಟ್ಟಿಸ್ಕೊಳ್ತಾರೆ, ಅಂಥವರಿಗೆ ಜನ ಮಣೆ ಹಾಕ್ತಾರೆ ಅನ್ನೋ ರೀತಿಯಲ್ಲಿ ಮಾತುಗಳನ್ನ ಆಡ್ತಾರೆ. ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ ಜಾಹ್ನವಿ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಮಾತನಾಡಿದ್ದಾರೆ ಅನ್ನೋದು.
ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪು ಮಾತಾಡಿ ಫೇಮಸ್ ಆಗೋದು ಒಂದಿರುತ್ತೆ.
ನಾನು ಇವಾಗ ರಿಬ್ಬನ್ ಕಟ್ ಮಾಡ್ತಾ ಇದ್ದೆಲ್ಲ ಕಡೆ.
ಇದು ಕರಾವಳಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ಮೇಲೆ ನಾವು ಬಿಗ್ ಬಾಸ್ ಶೋವನ್ನ ನೋಡಲ್ಲ, ನಮ್ಮ ಊರಿನ ಪ್ರತಿಭೆಯನ್ನ ಯಾಕ್ರಿ ಈ ರೀತಿ ಅವಮಾನ ಮಾಡಿ ಕಳಿಸಿದ್ರಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾ ಇದ್ರೆ ಒಂದಷ್ಟು ಜನ ಕನ್ನಡ ಮಾತನಾಡೋದಕ್ಕೆ ಪ್ರೇರಣೆ ಆಗ್ತಾ ಇದ್ರು. ಕನ್ನಡವನ್ನ ಕಲಿಬೇಕು ಅನ್ನೋರಿಗೆ ಒಂದು ಆಸಕ್ತಿಯನ್ನ ಬೆಳೆಸುವ ರೀತಿಯ ಕೆಲಸವನ್ನ ರಕ್ಷಿತಾ ಮಾಡ್ತಾ ಇದ್ರು. ಅವರಿಂದ ಇನ್ಸ್ಪೈರ್ ಆಗಿ ಒಂದಷ್ಟು ಜನ ಕನ್ನಡ ಮಾತನಾಡುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ಆಕೆಯನ್ನ ಒಂದೇ ಗಂಟೆಯಲ್ಲಿ ವಾಪಸ್ ಕಳಿಸಿದ್ದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕಿಂತ ದೊಡ್ಡ ಅವಮಾನ ಏನಿದೆ? ಆಕೆ ತನ್ನ ಪಾಡಿಗೆ ತಾನು ವಿಡಿಯೋ ಮಾಡಿಕೊಂಡು ಆರಾಮಾಗಿದ್ರು. ಅಂಥವ್ರನ್ನ ಕರೆಸಿ ವೇದಿಕೆಯಲ್ಲಿ ಅಷ್ಟೆಲ್ಲ ಮಾತನಾಡಿಸಿ ಈ ರೀತಿ ಅವಮಾನ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಕೆಯಲ್ಲಿರುವಂತಹ ಕನ್ನಡ ಕಲಿಯುವ ಉತ್ಸಾಹಕ್ಕೆ ಕನ್ನಡಿಗರಾದ ನಾವೇ ತಣ್ಣೀರು ಎರಚುವಂತಹ ಪ್ರಯತ್ನವನ್ನ ಮಾಡಿದ್ದೀವಿ. ಆಕೆ ನಿಜಕ್ಕೂ ಮುಗ್ಧ ಹುಡುಗಿ. ಆಕೆ ಮನೆಯಿಂದ ಹೊರಗಡೆ ಹೋಗುವಂತ ಸಂದರ್ಭದಲ್ಲೂ ಕೂಡ ಆಕೆಯ ಗುಣ ನಾವು ಮೆಚ್ಚುವಂಥದ್ದು. ಹೋಗುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಆಕೆ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಪರವಾಗಿಲ್ಲ ಬಿಡಿ, ಒಂದು ಸಲ ಆದ್ರೂ ನನ್ಗೆ ಇಲ್ಲಿ ಬರೋದಕ್ಕೆ ಅವಕಾಶ ಸಿಕ್ತಲ್ವಾ, ನಾನು ಈಗ ಹೋಗ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಮುಂದೆ ಹೋಗ್ಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಎಲ್ಲವನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಟು ಹೋಗ್ತಾರೆ ರಕ್ಷಿತಾ. ಯಾರ ಬಗ್ಗೆ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ, ಯಾವುದೇ ರೀತಿಯಲ್ಲೂ ನೆಗೆಟಿವ್ ಆಗಿ ಮಾತನಾಡಲ್ಲ. ಅಂತಹ ಹುಡುಗಿಯನ್ನ ಉಳಿಸಿಕೊಳ್ಳುವಂಥ ಯೋಗ್ಯತೆ ನಿಮಗಿಲ್ಲ ಅನ್ನೋ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಕೂಡ ಜಾಹ್ನವಿ ಅವರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಜಾಹ್ನವಿ ಹೋದ ಮೊದಲ ದಿನವೇ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಆಕೆಯನ್ನ ಟಾರ್ಗೆಟ್ ಮಾಡಿದ್ದಾರೆ. ರಕ್ಷಿತಾ ಬಗ್ಗೆ ಏನ್ ಗೊತ್ತಿದೆ, ಆಕೆ ಹುಟ್ಟಿ ಬೆಳೆದಿದ್ದು ಎಲ್ಲವೂ ಕೂಡ ಮುಂಬೈಯಲ್ಲಿ, ಆಕೆ ಕನ್ನಡ ಕಲ್ತಿದ್ದು ಈಗ ಅನ್ನೋದನ್ನ ತಿಳಿದುಕೊಳ್ಳದೆ ಆಕೆ ತಪ್ಪಾಗಿ ಕನ್ನಡ ಮಾತಾಡ್ತಾರೆ ಅಂತ ಅವಮಾನ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಖಂಡಿತವಾಗ್ಲೂ ನಾವಿದನ್ನ ಮೆಚ್ಚಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕರಾವಳಿ ಮಂದಿ. ಹಾಗೇನೆ ಇನ್ಯಾರೂ ಕೂಡ ಕರಾವಳಿ ಮಂದಿ ಬಿಗ್ ಬಾಸ್ ಶೋಗೆ ಹೋಗ್ಬಾರ್ದು, ಈ ರೀತಿ ಮಾಡೋದಾದ್ರೆ ಯಾಕೆ ಹೋಗ್ಬೇಕು ಅಂತ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಒಟ್ನಲ್ಲಿ ರಕ್ಷಿತಾ ಅವರನ್ನ ಎಲಿಮಿನೇಟ್ ಮಾಡಿದ್ದು ನಿಜಕ್ಕೊಂದ್ ರೀತಿಯಲ್ಲಿ ಬೇಜಾರಿನ ಸಂಗತಿ. ಕೇವಲ ಕರಾವಳಿ ಮಂದಿ ಮಾತ್ರ ಅಲ್ಲ, ಬಿಗ್ ಬಾಸ್ ನೋಡುವಂತಹ ಸಾಕಷ್ಟು ಜನ ಇದೇ ಮಾತನ್ನ ಹೇಳ್ತಾರೆ. ಆ ಪುಟ್ಟ ಹುಡುಗಿಯನ್ನ ಕರೆಸಿ ಅಷ್ಟೆಲ್ಲ ಮಾತಾಡಿಸಿ ನೀವೇ ಈ ಶೋದಲ್ಲಿ ಅತಿ ಚಿಕ್ಕವರು ಅಂತೆಲ್ಲ ಆಕೆಯನ್ನ ಮೆರೆಸಿ ಆಕೆಯನ್ನ ಒಂದಷ್ಟು ಸಪೋರ್ಟ್ ಮಾಡಿ ಈ ರೀತಿ ಏಕಾಏಕಿ ಹಳ್ಳಕ್ಕೆ ತಳ್ಳಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ವೀಕ್ಷಕರೇ, ನಿಮ್ಗೇನ್ ಅನ್ಸುತ್ತೆ, ನೀವೇನ್ ಹೇಳ್ತೀರಾ ಈ ಬಗ್ಗೆ ಕಮೆಂಟ್ ಮಾಡಿ.
ಕಾಫಿನಾಡಿನಲ್ಲಿ ಶ್ರೀ ಸಾಯಿ ಸ್ವೀಟ್ಸ್ ಶುಭಾರಂಭ. ಶುಚಿಕರ ರುಚಿಕರ ಸಿಹಿ ತಿನಿಸುಗಳು, ಶುದ್ಧ ತುಪ್ಪದಿಂದ ಘಮಘಮಿಸುವ ಸ್ವೀಟ್ಸ್, ಎಲ್ಲ ವೆರೈಟಿ ಸಿಹಿ ತಿನಿಸುಗಳು ಒಂದೇ ಸೂರಿನಲ್ಲಿ. ಸಿಹಿ ತಿನಿಸುಗಳ ಮೇಲೆ ಭರ್ಜರಿ ಹದಿನೈದು ಶೇಕಡ ಡಿಸ್ಕೌಂಟ್. ಅಕ್ಟೋಬರ್ ಇಪ್ಪತ್ತೈದರವರೆಗೆ ಮಾತ್ರ ಆಫರ್ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸ್ಪೆಷಲ್ ಆರ್ಡರ್ಗಳಿಗೆ ಇಂದೇ ಭೇಟಿ ಕೊಡಿ. ಶ್ರೀ ಸಾಯಿ ಸ್ವೀಟ್, ಮಯೂರ ಹೋಟೆಲ್ ಎದುರು, ಎಂಜಿ ರೋಡ್, ಚಿಕ್ಕಮಗಳೂರು. ಮೊಬೈಲ್ ಸಂಖ್ಯೆ seven eight nine two double one seven four zero one, eight one two three eight nine one double two zero.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.